ಒಣಗಿದ ಎಲೆಗಳು ಉದುರುವಂತೆ ಜನರು ಇದ್ದಕ್ಕಿದ್ದಂತೆ ಸಾಯುವವರು. ಇರುವವರು ಇಲ್ಲದವರು ಎಲ್ಲರೂ ಮೇಲೆ ಬರುವರು, ದೇಶವನ್ನೂ ಆಳುವರು. ಸದಾ ದೇವಾಲಯದ ಬಾಗಿಲು ತೆರೆದಿರುವ ತಿರುಪತಿಯ ದೇಗುಲವು ನಾಲ್ಕು ದಿನಗಳು ನಿರಂತರವಾಗಿ ಭಕ್ತರಿಗೆ ದರ್ಶನ ಇಲ್ಲದಂತಾಗಿ ಬಾಗಿಲು ಮುಚ್ಚಲಾಗುವುದು. ಅಮೆರಿಕಾದಲ್ಲಿ ಭೂಕಂಪನ ಆಗುವುದು. ಬೇವಿನ ಮರದಲ್ಲಿ ಅಮೃತದಂತೆ ಹಾಲು ಬರುವುದು. ತೆರೆಯ ಮೇಲೆ ಕಾಣುವ ಜನ ಅಧಿಕಾರವನ್ನು ಹಿಡಿಯುವವರು. ನದಿ, ಸಾಗರ, ಸಮುದ್ರಗಳು ಉಕ್ಕಿ ಹರಿಯುವವು. ಯಾಗಂಟಿ ಕ್ಷೇತ್ರದ ಕಲ್ಲಿನ ಬಸವಣ್ಣ ಬೆಳೆದು ಅಹಂಕಾರ ಹಾಕುವುದು. ಆಗ ಕಲಿಯುಗಾಂತ್ಯ ಕಾಣಲಾಗುವುದು. ಕರ್ನಾಟಕದ ಹೆಸರಾಂತ ಧಾರ್ಮಿಕ ಐತಿಹಾಸಿಕ ಕ್ಷೇತ್ರಗಳಲ್ಲಿ ಒಂದಾಗಿರುವ ಪಾಪಾಗ್ನಿ ಮಠ ಸುಮಾರು ವರ್ಷಗಳ ಹಿಂದೆಯೇ ಮುಂಬರುವ, ಅಂದರೆ ಅನೇಕ ವರ್ಷಗಳ ನಂತರ ಆಗಬಹುದಾದ ಪ್ರಾಪಂಚಿಕ ಸನ್ನಿವೇಶಗಳನ್ನು ತಿಳಿಸುವುದಕ್ಕೆ ಕಾಲಜ್ಞಾನ ಎನ್ನುತ್ತಾರೆ. ಕಾಲಜ್ಞಾನಿಯವರಾದ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಬಾಲ್ಯ ಜೀವನ ನಡೆದ ಸ್ಥಳವೇ ಈ ಪಾಪಾಗ್ನಿ ಮಠ.
ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಕಳವಾರ ಗ್ರಾಮದಲ್ಲಿ ಶ್ರೀ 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 ಪಂಚನಂದಿ ಪಾಪಾಗ್ನಿ ಮಠದ ವೀಕ್ಷಿಸೋಣ ಬನ್ನಿ.
ದಕ್ಷಿಣ ಕಾಶಿ ಎಂತಲೇ ಕರೆಯುವ ಈ ಪುಣ್ಯಭೂಮಿಯ ಆಸುಪಾಸಿನಲ್ಲಿ ಐದು ಗಿರಿಗಳ ಸಾಲು, ಐದು ನದಿಗಳ ಉಗಮ, ಸುಂದರ ಪರಿಸರ, ಚಾರಣಧಾಮ, ನೈಸರ್ಗಿಕ ಸಂಪತ್ತಿನ ನಡುವೆ ಇರುವ ಋಷಿ ಮುನಿಗಳ ತಪೋಭೂಮಿಯಾಗಿರುವ ಕೂಷ್ಮಾಂಡ ಮಹರ್ಷಿಗಳ ತಪಸ್ಸಿನ ಸ್ಕಂದಗಿರಿಯ ತಪ್ಪಲಲ್ಲಿನ ದಕ್ಷಿಣ ಕಾಶಿ ಎಂದೇ ಹೆಸರಾದ ಪುಣ್ಯಭೂಮಿ ಈ ಕ್ಷೇತ್ರ ಪಾಪಾಗ್ನಿ.
ಪಂಚನಂದಿ ಕ್ಷೇತ್ರ ಪಾಪಾಗ್ನಿ ಕ್ಷೇತ್ರ ಅಂತ. ಈ ಐದು ಬೆಟ್ಟಗಳಲ್ಲಿ ಕೊನೆಯ ಬೆಟ್ಟ ಇದು ಸ್ಕಂದಗಿರಿ. ಈ ಸ್ಕಂದಗಿರಿ ಬುಡದಲ್ಲಿ ನಮ್ಮ ಆಚಾರ್ಯರ ಮಠ ಇದೆ. ಜಗದ್ಗುರುಗಳಾದಂತಹ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಬಾಲ್ಯವನ್ನು ಕಳೆದಂತಹ ಮಹಾ ಪುಣ್ಯಕ್ಷೇತ್ರ ಇದು.
ವಿಶೇಷವೆಂದರೆ ಮಹಾನ್ ಸಂತರ ಜೀವ ಸಮಾಧಿಯ ಸ್ಥಳವಾಗಿದೆ ಈ ಪುಣ್ಯಭೂಮಿ.
ಇಲ್ಲಿ ಶ್ರೀ ವೀರಭೋಜಯಾಚಾರ್ಯ ಸ್ವಾಮಿ, ವೀರಪಾಪಮಾಂಬ, ಶರಭಯೋಗೀಂದ್ರ ಸ್ವಾಮಿ, ಶಿವಶಂಕರ ಸ್ವಾಮಿ, ಚಂದ್ರಶೇಖರ ಸ್ವಾಮಿ ಐದು ಜೀವ ಸಮಾಧಿಗಳಿರುವಂಥ ಕ್ಷೇತ್ರ ಇದು.
ಅಂದರೆ ಐದು ಜನರ ಜೀವ ಸಮಾಧಿಯ ಮಹಾನ್ ಕ್ಷೇತ್ರವಾಗಿರುವ ಇಲ್ಲಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಸಾಕು ತಂದೆ ವೀರಭೋಜಾಚಾರ್ಯ, ತಾಯಿ ವೀರಪಾಪಮಾಂಬ, ಶರಭಯೋಗೀಂದ್ರ, ಶಿವಶಂಕರ ಸ್ವಾಮಿ, ಚಂದ್ರಶೇಖರ ಸ್ವಾಮಿ, ಹೀಗೆ ಐದು ಜನರ ಜೀವ ಸಮಾಧಿಗಳಲ್ಲಿ
ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಾಲ್ಯ ಹದಿನಾಲ್ಕು ವರ್ಷ ಇರುವ ಸ್ಥಳ ಈ ಪಾಪಾಗ್ನಿ ಕ್ಷೇತ್ರ. ದಕ್ಷಿಣ ಕಾಶಿ ಅಂತಾನೆ ಕರೀತಾರೆ. ಈ ಕ್ಷೇತ್ರಕ್ಕೆ ಅನೇಕ ಭಕ್ತರುಗಳು ದೇಶದ ಸುತ್ತಮುತ್ತ ಅನೇಕ ಊರುಗಳಿಂದ, ದೇಶಗಳಿಂದ ಬಂದು ಈ ಕ್ಷೇತ್ರವನ್ನು ಸವಿ ನೆನಪು ಮಾಡಿಕೊಂಡು ಹೋಗ್ತಾ ಇರ್ತಾರೆ.
ವಿಶ್ವವಿಖ್ಯಾತಿಯಾದ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಕ್ಕೂ ಈ ಕ್ಷೇತ್ರದ ನಂಟಿದೆ. ಅಂದರೆ ಬಹಳಷ್ಟು ವರ್ಷಗಳ ಕಾಲ ವಿಶ್ವೇಶ್ವರಯ್ಯನವರ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲದ ಕಾರಣ ಒಂದು ದಿನ ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದಲ್ಲಿರುವ ಕಾಶಿ ವಿಶ್ವನಾಥನಿಗೆ ಮೊರೆ ಹೋಗಿ ಈ ಭಗವಂತನ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ ನಂತರ ಸರ್ ಎಂ ವಿಶ್ವೇಶ್ವರಯ್ಯನವರು ಜನಿಸಿದರೆಂದು ಅನೇಕ ಹಿರಿಯರು ತಿಳಿಸುತ್ತಾರೆ.
ವಿಶ್ವೇಶ್ವರಯ್ಯನವರು ಅವ್ರ ತಾಯಿ ತಂದೆಗೆ ಮಕ್ಕಳಿರ್ಲಿಲ್ಲ. ಕಾಶಿ ವಿಶ್ವನಾಥನ್ ಬಂದು ಬೇಡದ ಮೇಲೆ ಅವರು ಜನಿಸಿದ್ರು.
ಇನ್ನು ಈ ಮಠದ ಸಮೀಪದಲ್ಲೇ ಬಾವಿಯಲ್ಲಿ ಒಂದು ಲಿಂಗವಿದ್ದು, ಈ ಲಿಂಗವನ್ನ ಕಾಶಿಯಿಂದ ತಂದು ಪ್ರತಿಷ್ಠಾಪನೆಯನ್ನ ವೀರ ಪಾಪಮಾಂಬಾರವರು ನೆರವೇರಿಸಿದ್ದಾರೆ ಎಂಬುದು ಕೂಡ ಒಂದು ದಾಖಲೆ ಇದೆ.
ಇನ್ನು ಮಾಘ ಮಾಸದಲ್ಲಿ ಅನೇಕ ಮಹಿಳೆಯರು ಈ ಲಿಂಗಕ್ಕೆ ಬೆಳಗಿನ ಜಾವದಲ್ಲೇ ವಿಶೇಷ ಪೂಜೆಯನ್ನ ನಡೆಸಿಕೊಂಡು ಬಂದಿರುತ್ತಿರುವುದು ಅನಾದಿ ಕಾಲದಿಂದಲೂ ಇದೆ.
ಶ್ರೀ ಶ್ರೀ ಪಂಚನಂದಿ ಪಾಪಾಗ್ನಿ ಮಠದಲ್ಲಿ ಪ್ರತಿ ಸೋಮವಾರ ಅನ್ನದಾಸೋಹ ಇರುತ್ತದೆ. ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಎಲ್ಲ ಬಂದು ದೇವರ ಕೃಪೆಗೆ ಪ್ರಾರ್ಥನಾಗಬೇಕೆಂದು ಕೋರುತ್ತೇನೆ.
ನದಿಯ ಉಗಮಗಳೇ ವಿಶೇಷ. ಅದರಲ್ಲೂ ಕೆಲವು ಗೋಚರಿಸುತ್ತವೆ, ಕೆಲವು ಗೋಚರಿಸುವುದಿಲ್ಲ. ಅದೇನೇ ಇರಲಿ, ಈ ಪಾಪಾಗ್ನಿಯಲ್ಲೂ ಒಂದು ನದಿಯ ಉಗಮವಾಗುತ್ತದೆ. ಆ ನದಿಯೇ ಪಾಪಾಗ್ನಿ ನದಿ. ಈ ನದಿಯ ಉಗಮವು ಒಂದು ದೊಡ್ಡ ಗಾತ್ರದ ಗುಂಡಿನ ಕೆಳಗೆ ಹನಿ ಹನಿಯಾಗಿ ಉದಯಿಸುತ್ತದೆ.
ಈ ಪಾಪಾಗ್ನಿ ನದಿ ಮೂಲ ಯಾರು ಇಲ್ಲಿ ಸ್ನಾನ ಮಾಡ್ತಾರೋ ಅವ್ರಿಗೆ ಸರ್ವ ಪಾಪಗಳು ಹೋಗುತ್ತೆ ಅಂತ. ಇದು ಸಾಮಾನ್ಯ ಕ್ಷೇತ್ರ ಅಲ್ಲ. ಈ ಗುಂಡಿದೆಯಲ್ಲ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ತಾಯಿಗೆ ವಿಶ್ವರೂಪ ತೋರಿಸಿದ ಹಾಗೆ ಅರ್ಜುನನ್ಗೆ ತೋರಿಸಿದ ಹಾಗೆ ಆ ಮಹಾವಿಷ್ಣುವಿನ ಅವತಾರವಾದಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಾಯಿಯಾದಂತ ಪಾಪಮಾಂಬಗೆ ವಿಶ್ವರೂಪ ತೋರಿಸಿದಂತ ಮಹಾ ಸ್ಥಳ ಇದು.
ವಿಶೇಷವಾಗಿ ಒಂದು ದಿನ ಇಲ್ಲಿ ಪಾಪಾಗ್ನಿ ಮಠದಲ್ಲಿ ಸೇವೆ ಮಾಡಿ ಒಂದು ದಿನ ಇದ್ದು ಹೋದರೆ ನಮ್ಮ ಕಾರ್ಯಸಿದ್ಧಿ ಫಲಪ್ರಾಪ್ತಿಯಾಗುತ್ತೆ ಅಂತ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಅನುಭವ, ನಾವು ಇದ್ದು ನಾವು ಸೇವೆ ಮಾಡಿರೋದ್ರಿಂದ ನಮ್ಮ ದೇವರು ಇವಾಗ ನಮ್ಮ ಕೆಲಸ ಕಾರ್ಯಸಿದ್ಧಿ ಮಾಡಿದ್ದಾರೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಇಂತಹ ಪುಣ್ಯಕ್ಷೇತ್ರ ಮುಂದೆ ಜಗದ್ಗುರುಗಳು ವೀರಭೋಗ ವಸಂತರಾಯರಾಗಿ ಬಂದು ಈ ಜಗತ್ತನ್ನು ಆಳುವಂತ ಮಹಾಕ್ಷೇತ್ರ ಇದು. ಇಲ್ಲಿ ಅನೇಕ ಸಾಧು ಸಂತರು ಗುಪ್ತ ರೂಪದಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ. ಸ್ವಾಮಿಗಳು ತನ್ನ ಅವತಾರವನ್ನು ಇಲ್ಲಿ ಎತ್ತಿದಾಗ ಮತ್ತೆ ಅವರೆಲ್ಲರೂ ಸೇರಿ ಧರ್ಮ ಸಂಸ್ಥಾಪನೆ ಮಾಡ್ತಾರೆ.
ನಂತರದಲ್ಲಿ ಒಂದು ದಿನ ಕಳ್ಳರು ಈ ಮಠದ ಆವರಣಕ್ಕೆ ಬಂದು ಕಳ್ಳತನ ಮಾಡಿ ಇಲ್ಲಿನ ವಿಗ್ರಹಗಳನ್ನು ಕೊಂಡೊಯ್ಯುತ್ತಿರುವ ಸಮಯದಲ್ಲಿ ದಾರಿಯ ಮಧ್ಯೆ ದೇಹವೆಲ್ಲ ಸುಡುವಂತಾಗಿ ಮುಂದೆ ನಡೆಯಲಾಗದೆ ನಂತರ ಮನಗಂಡಂತಹ ಆ ಕಳ್ಳರು ಹಿಂತಿರುಗಿ ಪಾಪಾಗ್ನಿಗೆ ಬಂದು ತಮ್ಮನ್ನ ರಕ್ಷಿಸಬೇಕೆಂದು, ತಾವು ಮಾಡಿದ್ದು ತಪ್ಪಾಯಿತೆಂದು ವೀರಪಾಪಮಾಂಬ ಹಾಗೂ ವೀರಬ್ರಹ್ಮೇಂದ್ರ ಸ್ವಾಮಿಗಳಲ್ಲಿ ಬೇಡಿದಾಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಮೈ ಸವರಿದ ತಕ್ಷಣ ಅವರ ದೇಹಬಾಧೆ, ಅಂದರೆ ಆ ಕಳ್ಳರ ದೇಹಬಾಧೆ ಮತ್ತೆ ಸುಡುವುದು ಎಲ್ಲವೂ ಕೂಡ ನಿಲ್ಲುತ್ತದೆ.
ಚಿಕ್ಕವರಾಗಿದ್ದಾಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮತ್ತೆ ತಾಯಿ ಪಾಪಾಂಬ ಇರುವಾಗ ಕಳ್ಳರು ಬರ್ತಾರೆ. ಕಳ್ಳರು ಬಂದು ಬೆದರಿಸಿ ಅವ್ರ ಒಡವೆನೆಲ್ಲ ತಗೊಂಡು ಹೋಗ್ತಾರೆ. ಅವರು ವೀರಬ್ರಹ್ಮೇಂದ್ರ ಸ್ವಾಮಿ ದೇವರನ್ನ ಸ್ಮರಣೆ ಮಾಡಿದಾಗ ಅಲ್ಲಿ ಕಳವಾರ ದಾಟಕ್ಕಾಗಲ್ಲ ಕಳ್ಳರಿಗೆ, ಮೈಯೆಲ್ಲ ಉರಿತಾ ಇರುತ್ತೆ, ಒಂದೇ ಅಗ್ನಿ. ಕೊನೆಗೆ ಅವ್ರಿಗೆ ಜ್ಞಾನೋದಯ ಆಗಿ ಓಡಿ ಬಂದು ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಪಾದಕ್ಕೆ ಬೀಳ್ತಾರೆ. ಆವಾಗ ಅವ್ರ ಮೇಲೆ ಹಿಂಗ್ ಮುಟ್ಟಿದಾಗ ಅವ್ರ ಕೈಗೆ ಒಂದು ಅಗ್ನಿ ಬರುತ್ತಂತೆ, ಅಂದ್ರೆ ಪಾಪದ ಅಗ್ನಿ. ಅದನ್ನ ಬಿಸಾಕಿದ್ರು, ಅದು ಬಿಸಾಗ್ನಿ ಅಂತ.
ದಕ್ಷಿಣ ಕಾಶಿ ಎಂದೇ ಹೆಸರಾದ ಈ ಕ್ಷೇತ್ರದಲ್ಲಿ ಶಿವನ ಪಕ್ಕದ ಗರ್ಭಗುಡಿಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ವಿಗ್ರಹ ಬಹಳ ವಿಶೇಷ, ವಿಸ್ಮಯ, ವಿನೂತನ ಹಾಗೂ ಅಪರೂಪವಾಗಿದೆ. ಈ ಮಹಾತಾಯಿ ದೇವಿಯು ಪೃಥ್ವಿ, ಕೂರ್ಮ, ಕಮಲ, ಸರ್ಪ ಹೀಗೆ ನಾಲ್ಕು ಆಸನಗಳ ಮೇಲೆ ವಿರಾಜಮಾನಳಾಗಿದ್ದಾಳೆ.
ಕಾಶಿ ವಿಶ್ವನಾಥ ಅನ್ನಪೂರ್ಣೇಶ್ವರಿ ದೇವಿ, ಜಗನ್ಮಾತ ಈಶ್ವರಿ ದೇವಿ, ಇದು ಈಶ್ವರಿ ಪೀಠ ಅಂತಾನು ಹೇಳ್ತಾರೆ. ಇಲ್ಲಿ ಜಾತ್ರೆಗಳು ವರ್ಷಕ್ಕೆ ಐದು ಜಾತ್ರೆಗಳಾಗತ್ತೆ. ದೊಡ್ಡ ಜಾತ್ರೆ ಬಂದ್ಬಿಟ್ಟು ಆರಾಧನೆ, ದೊಡ್ಡ ಆರಾಧನೆ ಬಂದ್ಬಿಟ್ಟು ಆಷಾಢ ಮಾಸದಲ್ಲಿ ಅಷ್ಟಮಿ ತಿಥಿಗೆ ಶರಭಯೋಗೀಂದ್ರ ಸ್ವಾಮಿ ಆರಾಧನೆ ನಡೆಯುತ್ತೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ಅದಾದ್ಮೇಲೆ ವೈಶಾಖ ಶುದ್ಧ ದಶಮಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತೆ. ಚೈತ್ರ ಮಾಸದಲ್ಲಿ ಎರಡು ಆರಾಧನೆ ನಡೆಯುತ್ತೆ. ವೀರಭೋಜಯಾಚಾರ್ಯ ಶಿವಶಂಕರ ಸ್ವಾಮಿಗಳ ಆರಾಧನೆ ನಡೆಯುತ್ತೆ. ತಿರುಗಿ ಕಾರ್ತಿಕ ಪೌರ್ಣಮಿ ವೀರಪಾಪಮಾಂಬ ಆರಾಧನೆ ನಡೆಯುತ್ತೆ. ಇದಲ್ಲದೆ ನವರಾತ್ರಿಗಳು, ಶಿವರಾತ್ರಿಗಳು, ವಿಶೇಷ ಪೂಜೆಗಳು ನಡೆಯುತ್ತೆ.
ಭಕ್ತಾದಿಗಳು ಒಂದು ದಿನ ಭಗವಂತನ ಸೇವೆ ಮಾಡಿ ಇಲ್ಲೇ ಇದ್ದು ಭಕ್ತಿಯಿಂದ ಪೂಜೆ ಮಾಡಿ ಭಗವಂತನನ್ನ ಪ್ರಾರ್ಥಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ವಿಶೇಷವಾಗಿ ವಿವಾಹ, ಸಂತಾನ, ಆರೋಗ್ಯ, ವ್ಯಾಪಾರ ವಿಚಾರಗಳಲ್ಲಿ ಬಹಳಷ್ಟು ಜನ ಈ ಕ್ಷೇತ್ರದ ಭಗವಂತನಲ್ಲಿ ಮೊರೆ ಹೋಗಿದ್ದು ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರಿರುವುದಾಗಿ ಅನೇಕ ಜನ ತಿಳಿಸುತ್ತಾರೆ.
ಪಾಪಾಗ್ನಿ ಮಠದ ಅಧ್ಯಕ್ಷರು ನಾವು ಹೆಂಜಾರಾಚಾರ್ಯ ಅಂತ. ಇಲ್ಲಿ ಕ್ಷೇತ್ರ ಎಲ್ಲ ಅಭಿವೃದ್ಧಿಯಾಗಬೇಕೆಂದು ಕೋರುತ್ತೇವೆ. ಇಲ್ಲೆಲ್ಲ ಸಹಕಾರ ಬೇಕೆಂದು ಕೋರಿ ಇಲ್ಲಿ ಎಲ್ಲ ಬಂದು ಭಕ್ತಾದಿಗಳು ವಿನಂತಿಯಿಂದ ಮಾಡಬೇಕೆಂದು ಪ್ರಾರ್ಥಿಸುತ್ತೇವೆ.
ಬನ್ನಿ, ಈ ಪಾಪಾಗ್ನಿ ಮಠದ ಕ್ಷೇತ್ರವನ್ನ ದರ್ಶಿಸೋಣ, ನಮ್ಮ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಳೋಣ.